ಪ್ರಿಯ ವಿದ್ಯಾರ್ಥಿಗಳೇ, ನಾವು ಹಿಂದಿನ ಪಾಠದಲ್ಲಿ ರೇಖೆಗಳು ಮತ್ತು ಕೋನಗಳು ಎಂಬ ಅಧ್ಯಾಯದ ಮೇಲೆ ಅಭ್ಯಾಸ ಮಾಡ್ತಾ ಇದ್ದೀವಿ. ಏಳನೇ ತರಗತಿಯ ರೇಖೆಗಳು ಮತ್ತು ಕೋನಗಳು ಈ ಪಾಠದ ಈ ಅಧ್ಯಾಯದ ಕೊನೆಯ ಒಂದು ಪರಿಕಲ್ಪನೆ ಸಮಾಂತರ ರೇಖೆಗಳು ಮತ್ತು ಛೇದಕ, ಆ ಛೇದಕದಿಂದ ಉಂಟಾದಂಥ ಕೋನಗಳ ಬಗ್ಗೆ ಇಂದು ನಾವು ಅಭ್ಯಾಸ ಮಾಡೋಣ. ಸಮಾಂತರ ಸರಳ ರೇಖೆಗಳು ಇದನ್ನ ಏಕೆ ಅಭ್ಯಾಸ ಮಾಡಬೇಕು ಅನ್ನುವಂಥ ಪ್ರಶ್ನೆ ಮಾಡಿದಾಗ, ಈ ಸಮಾಂತರ ಸರಳ ರೇಖೆಗಳು ನಮ್ಮ ಸಮಾಜದಲ್ಲಿ ಹಲವಾರು ಉದ್ಯೋಗಗಳನ್ನ ಮಾಡ್ತಕ್ಕಂಥ ಕುಶಲಕರ್ಮಿಗಳಿಗೆ ಅತ್ಯವಶ್ಯವಾದಂಥ ಬೇಕಾದಂಥ ಈ ಜ್ಞಾನ. ಸಮಾಂತರ ಸರಳ ರೇಖೆಗಳು ಬಡಿಗ, ಕಂಬಾರ ಹಾಗೂ ವೆಲ್ಡಿಂಗ್ ಶಾಪ್ ಮಾಡೋರು ಅಥವಾ ಹಲವಾರು ಕಾರ್ಖಾನೆಗಳ ಕಾರ್ಖಾನೆಗಳಲ್ಲಿ ಹಲವಾರು ವಸ್ತುಗಳ ಉತ್ಪಾದನೆಯಲ್ಲಿ ಸಮಾಂತರ ಸರಳ ರೇಖೆಗಳ ಒಂದು ಅದರ ಪರಿಕಲ್ಪನೆಯ ಅನಿವಾರ್ಯತೆ ಇದೆ ಅನ್ನೋದನ್ನ ಈ ಒಂದು ಅಧ್ಯಾಯದ ಮೂಲಕ ನಾವು ತಿಳಿದುಕೊಳ್ಳೋಣ. ಸಮಾಂತರ ಸರಳ ರೇಖೆಗಳು ಸಮಾಂತರ ಸರಳ ರೇಖೆಗಳು ಇಲ್ಲಿ ಎ ಬಿ ಸರಳ ರೇಖೆ ಇದೆ, ಅದಕ್ಕೆ ಸಮ ಸಮಾನ ಅಂತರವಾದಂತ ಸಿ ಡಿ ಸರಳ ರೇಖೆ ಇದೆ. ಸಮಾಂತರ ಅಂದರೆ ಏನು ಮೊದಲು ನೋಡೋಣ. ಈ ಸರಳ ರೇಖೆಗೆ ಸಮಾನ ಅಂತರದೊಳಗ ಈ ಒಂದು ಸಿ ಡಿ ರೇಖೆ ಇದೆ. ಎ ಬಿ ಸರಳ ರೇಖೆಗೆ ಸಮಾನವಾದಂತ ಅಂತರದಲ್ಲಿ ಸಿ ಡಿ ರೇಖೆ ಇದೆ. ಅಂದರೆ ಈ ರೇಖೆ ಯಾವುದೇ ಎರಡು ಬಿಂದುಗಳ ನಡುವೆ ನಾವು ಅಳತೆಯನ್ನು ಮಾಡಿದಾಗ ಈ ರೇಖೆ ಮೇಲಿರ್ತಕ್ಕಂಥ ಯಾವುದೇ ಬಿಂದುಗಳ ಮೇಲೆ ಮೇಲಿನ ರೇಖೆಗಳ ಮೇಲಿನ ಬಿಂದುಗಳ ಮೇಲಿಂದ ನಾವು ಎ ಬಿ ಸರಳ ರೇಖೆ ಮತ್ತು ಸಿ ಡಿ ಸರಳ ರೇಖೆ ಈ ಎರಡು ರೇಖೆಗಳ ಮೇಲೆ ಯಾವುದಾದ್ರೂ ಎರಡು ಬಿಂದುಗಳಿಂದ ನಾವು ಅಳತೆಯನ್ನು ಮಾಡಿದಾಗ ಇಲ್ಲಿ ಸಮ ಅಂತರದಲ್ಲಿ ಇರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಉದಾಹರಣೆಗೆ ರೈಲ್ವೆ ಹಳಿಗಳು ಇರ್ತವೆ.
ಈ ರೈಲ್ವೆ ಹಳಿಗಳು, ಜೋಡಿ ಹಳಿಗಳು ಅವು ಸಮಾನಾಂತರದಲ್ಲಿ ಇರ್ತಾವ ಅನ್ನುವಂಥದ ಒಂದು ಸ್ಪಷ್ಟವಾದ ಪರಿಕಲ್ಪನೆಯನ್ನ ನಾವು ನೀಡಬಹುದು. ಅವು ರೈಲ್ವೆ ಹಳಿಗಳು ಸಮಾನಾಂತರದಲ್ಲಿ ಇರದೇ ಇದ್ದ ಪಕ್ಷದೊಳಗ ರೈಲು ಬೀಳುವಂತ ಪರಿಸ್ಥಿತಿ ಇರ್ತದೆ. ಅವು ಗಾಲಿಗಳು ಆ ರೈಲ ಹಳಿಯನ್ನು ತಪ್ಪಿ ಅವಘಡ ಆಗುವಂತ ಸಂಭವ ಇರುತ್ತದೆ. ಈ ರೈಲ್ವೆ ಹಳಿಗಳು ಸಮಾನಾಂತರದಲ್ಲಿರುವುದರಿಂದ ರೈಲ್ವೆ ಸುಗಮವಾಗಿ ಅದರ ಮೇಲೆ ಚಲಿಸ್ತಾ ಹೋಗಲು ಸಾಧ್ಯ ಆಗುತ್ತೆ ಅಂತ. ಇದೇ ರೀತಿ ನಾವು ಹಲವಾರು ವಸ್ತುಗಳ ತಯಾರಿಕೆಯಲ್ಲಿ ನಾವು ಸಮಾನಾಂತರ ಸರಳರೇಖೆಯ ಅವಶ್ಯಕತೆ ಇದೆ. ಈ ಒಂದು ಸಮಾಂತರ ಸರಳರೇಖೆಗೆ ಎ ಬಿ ಮತ್ತು ಸಿ ಡಿ ಸಮಾಂತರ ಸರಳರೇಖೆಗಳಿಗೆ ಇ ಎಫ್ ಅನ್ನುವಂತ ಒಂದು ಸರಳ ರೇಖೆಯನ್ನ ಛೇದಿಸಿದಾಗ ಏನಾಗುತ್ತೆ ನೋಡೋಣ. ಇಲ್ಲಿ ನಾವು ನಾಲ್ಕು ಕೋನಗಳು ಇಲ್ಲಿ ಕಾಣ್ತೀವಿ, ಇನ್ನು ನಾಲ್ಕು ಕೋನಗಳನ್ನ ಇಲ್ಲಿ ಕಾಣ್ತೀವಿ ಅಂತ. ಎರಡು ಸಮಾಂತರ ಸರಳ ರೇಖೆಗಳ ಸಮಾಂತರ ಸರಳ ರೇಖೆಗಳಿಗೆ ಒಂದು ಸರಳ ರೇಖೆ ಅಡ್ಡವಾಗಿ ಛೇದಿಸಿದಾಗ ಇದು ಛೇದಕ ರೇಖೆ, ಇದು ಇ ಎಫ್ ಇದು ಛೇದಕ ರೇಖೆ ಅಂತ ನಾವು ಕರಿತೀವಿ. ಈ ಛೇದಕ ರೇಖೆ ಈ ರೀತಿ ಛೇದಿಸಿದಾಗ ನಾವು ಇಲ್ಲಿ ಒಂದು ಕೋನ ಒಂದು, ಕೋನ ಎರಡು, ಕೋನ ಮೂರು, ಕೋನ ನಾಲ್ಕು ಅಂತ ಇಲ್ಲಿ ನಾಲ್ಕು ಕೋನಗಳು, ಕೋನ ಐದು, ಕೋನ ಆರು, ಕೋನ ಏಳು, ಕೋನ ಎಂಟು, ಈ ರೀತಿಯಾಗಿ ಒಟ್ಟು ಎಂಟು ಕೋನಗಳನ್ನ ನಾವು ಇಲ್ಲಿ ಕಾಣ್ತೀವಿ ಅಂತ. ಈ ಎಂಟು ಕೋನಗಳು ಪರಸ್ಪರ ಹೋಲಿಸಿದಾಗ ಅದರದೇ ಆದಂತ ಒಂದು ವಿಶಿಷ್ಟ ಗುಣಗಳನ್ನ ಅವು ಹೊಂದಿದವು ಅನ್ನೋದನ್ನ ಈ ಒಂದು ನಾವು ಈ ಚಿತ್ರದ ಪರಿಕಲ್ಪನೆ ಮೂಲಕ ಅರಿತುಕೊಳ್ಳೋಣ ಅಂತ. ಇಲ್ಲಿ ನೋಡು ನೋಡಿ, ಸಮಾಂತರ ಸರಳರೇಖೆಗಳನ್ನು ಒಂದು ಸರಳ ರೇಖೆಯು ಛೇದಿಸಿದಾಗ ಅಂತ. ಇಲ್ಲಿ ನೋಡ್ರಿ, ಎ ಬಿ ಸರಳ ರೇಖೆ, ಅದೇ ರೀತಿ ಸಿ ಎಚ್ ಅನ್ನುವಂತ ಎರಡು ಸರಳ ರೇಖೆ ಉಂಟಾವೆ. ಈ ಸರಳ ರೇಖೆಗಳಿಗೆ ಡಿ ಮತ್ತು ಇ ಅನ್ನುವಂತ ಒಂದು ಛೇದಕ ರೇಖೆಯನ್ನ ನಾವು ಎಳೆಯಲಾಗಿದೆ. ಇದೇ ರೀತಿ ಕೋನ ಒಂದು, ಕೋನ ಎರಡು, ಕೋನ ಮೂರು, ಕೋನ ನಾಲ್ಕು, ಕೋನ ಐದು, ಕೋನ ಆರು, ಕೋನ ಏಳು, ಕೋನ ಎಂಟು ಅಂತ. ಈ ಒಂದು ಸಮಾಂತರ ಸರಳ ರೇಖೆಯಲ್ಲಿ ಎಳೆದಂತ ಈ ಛೇದಕವನ್ನ ನಾವು ಬದಲಾವಣೆ ಮಾಡ್ಕೊಂತ ಹೋದಂಗೆಲ್ಲ ಎರಡೂ ಆ ಸಮಾಂತರ ಸರಳ ರೇಖೆಯಲ್ಲಿ ಮಧ್ಯದಲ್ಲಿ ಆದಂತ ಕೋನಗಳು ಅದೇ ರೀತಿ ವ್ಯತ್ಯಾಸ ಹಾಕೊಂತ ಹೋಗ್ತಾ ಇದೆ. ನೋಡಿ, ಇಲ್ಲಿದೆ ನೋಡಿ, ಐವತ್ಮೂರು, ಇದು ಐವತ್ಮೂರು ಇದೆ. ಈ ಈ ಕೋನಗಳಿಗೆ ನಾವು ವಿಶಿಷ್ಟವಾದಂತಹ ಹೆಸರನ್ನು ಕೊಟ್ಟಿದ್ದೇವೆ. ಈಗ ನೋಡೋಣ. ಈಗಾಗಲೇ ನಾವು ಆ ಶೃಂಗಾಭಿಮುಖ ಕೋನಗಳನ್ನ, ಪರ್ಯಾಯ ಕೋನಗಳನ್ನ, ಆ ಆ ನಂತರ ಸಾರಿ ಶೃಂಗಾಭಿಮುಖ ಕೋನಗಳು, ನೆಕ್ಸ್ಟ್ ಪೂರಕ ಕೋನಗಳು, ಪರಿಪೂರಕ ಕೋನಗಳನ್ನ ಅಭ್ಯಾಸ ಮಾಡಿದ್ದೇವೆ. ಇದರ ಆಧಾರ ಮೇಲೆ ಇಲ್ಲಿ ಆದಂತ ಕೋನಗಳನ್ನ ವಿವಿಧ ಪರಿಕಲ್ಪನೆಗಳನ್ನ ಈ ಅಭ್ಯಾಸ ಮಾಡೋಣ. ಇಲ್ಲಿ ಎಂಟು ಕೋನಗಳಲ್ಲಿ ಎಂಟು ಕೋನಗಳಲ್ಲಿ ಈ ಎರಡೂ ಸರಳರೇಖೆಯ ಮಧ್ಯದಲ್ಲಿರ್ತಕ್ಕಂಥ ಈ ಕೋನಗಳಿಗೆ ಅಂತರ್ಕೋನಗಳು ಅಂತ ನಾವು ಕರಿತೀವಿ. ಕೋನ ಮೂರು, ಕೋನ ನಾಲ್ಕು, ಕೋನ ಆರು, ಕೋನ ಐದು. ಇನ್ನೊಮ್ಮೆ ನೋಡಿ, ಕೋನ ಮೂರು, ಕೋನ ನಾಲ್ಕು, ಕೋನ ಐದು, ಕೋನ ಆರು, ಇವುಗಳಿಗೆ ಅಂತರ್ಕೋನಗಳು ಅಂತ ನಾವು ಕರಿತೀವಿ. ಅಂತರ್ ಅಂದ್ರೆ ಒಳಗೆ, ಆ ಎರಡು ಸಮಾಂತರ ಸರಳರೇಖೆಗಳ ಮಧ್ಯದಲ್ಲಿ ಇರ್ತಕ್ಕಂಥ ಈ ನಾಲ್ಕು ಕೋನಗಳಿಗೆ ಅಂತರ್ಕೋನಗಳು ಅಂತ ನಾವು ಕರಿತೀವಿ. ಅಂತರ್ಕೋನ ಅಥವಾ ಒಳಕೋನಗಳಂತಲೂ ನಾವು ಕರಿಬಹುದು ಅಂತ. ಈ ರೀತಿಯ ಅಂತರ್ಕೋನ ಅಂತರ್ಕೋನಗಳು ನಾಲ್ಕು ಅಂತರ್ಕೋನಗಳು ಕಾಣ್ತೀವಿ. ನೆಕ್ಸ್ಟ್ ಬಾಹ್ಯ ಕೋನಗಳು ಅಂತ, ಈ ಸಮಾಂತರ ಸರಳರೇಖೆಗಳ ಹೊರಗಡೆ ಇರ್ತಕ್ಕಂಥ ಕೋನಗಳು, ಕೋನ ಒಂದು, ಕೋನ ಎರಡು, ಇಲ್ಲಿ ಕೋನ ಏಳು, ಕೋನ ಎಂಟು, ಇವು ಈ ಸಮಾಂತರ ಸರಳರೇಖೆಗಳ ಹೊರಗಡೆ ಇರ್ತಕ್ಕಂಥ ಈ ನಾಲ್ಕು ಕೋನಗಳಿಗೆ ನಾವು ಬಾಹ್ಯ ಕೋನಗಳು ಅಂತ ಕರಿತೀವಿ. ನೋಡ್ರಿ, ನಾಲ್ಕು ಆಂತರಿಕ ಕೋನಗಳಿವೆ, ಅಂತರ್ಕೋನಗಳಿವೆ, ನಾಲ್ಕು ಬಾಹ್ಯ ಕೋನಗಳಿವೆ. ಬಾಹ್ಯ ಕೋನಗಳು ಯಾವ ಯಾವಪ್ಪ ಅಂದ್ರ ಕೋನ ಒಂದು, ಕೋನ ಎರಡು, ಆನಂತರ ಕೋನ ಏಳು ಮತ್ತು ಕೋನ ಎಂಟು. ಇವು ಬಾಹ್ಯ ಕೋನಗಳು ಅಂದ್ರೆ ಹೊರ ಕೋನಗಳು ಅಂತ ತಿಳ್ಕೊಂಡು ಸಾಕು. ಆಂತರಿಕ ಎರಡು ಸರಳರೇಖೆ ಮಧ್ಯೆ ಇರ್ತಕ್ಕಂಥ ಆಂತರಿಕ ಕೋನಗಳು, ಈ ಎರಡು ಸಮಾಂತರ ಸರಳರೇಖೆಗಳ ಹೊರಗಡೆ ಇರ್ತಕ್ಕಂಥ ಕೋನಗಳು ಬಾಹ್ಯ ಕೋನಗಳು ಅನ್ನೋದನ್ನ ಈ ಮೂಲಕ ಅರಿತುಕೋಬಹುದು ಅಂತ. ಇನ್ನ ಅನುರೂಪ ಕೋನಗಳು ಅಂತ ಬರ್ತವೆ. ಈ ಅನುರೂಪ ಅಂದ್ರೆ ಆ ಅದು ಹೋಲಿಕೆಯಲ್ಲಿ ಒಂದೇ ರೂಪ ಇರ್ತಕ್ಕಂಥದ್ದು ಅಂತ ನಾವು ತಿಳ್ಕೋಬೇಕು. ಇಲ್ಲಿ ಅನುರೂಪ, ಇಲ್ಲಿ ಜೋಡಿ ಕೋನಗಳು ಏನದ ನೋಡ್ರಿ, ಇಲ್ಲಿ ಕೋನ ಎರಡು ಕೋನ ಆರು ಇದೆ ನೋಡ್ರಿ. ಕೋನ ಫಾರ್ ಎಕ್ಸಾಂಪಲ್ ಕೋನ ಎರಡು ಕೋನ ಆರು, ಕೋನ ಎರಡು ಕೋನ ಆರು, ಈ ಎರಡು ಕೋನಗಳು ಅನುರೂಪ ಕೋನಗಳು ಅಂತ ಕರಿತೀವಿ. ಅನುರೂಪ ಕೋನಗಳು ಯಾಕಂದ್ರೆ ಇಲ್ಲಿ ಐವತ್ತು ಮೂರು ಡಿಗ್ರಿ ಇದು ಆದ್ರೆ ಇದು ಐವತ್ತ್ ಮೂರು ಡಿಗ್ರಿನೇ ಇದೆ. ಅಂದ್ರೆ ಇವು ಅನುರೂಪವಾದಂತ ಒಂದೇ ಅಳತೆಯನ್ನ ಒಂದೇ ಆಕಾರವನ್ನು ಹೊಂದಿರತಕ್ಕಂತ ಆ ಈ ಕೋನಗಳಿಗೆ ಅನುರೂಪ ಕೋನಗಳು ಅಂತ ಕರಿತೀವಿ. ಅದೇ ರೀತಿ ಇಲ್ಲಿ ನೋಡಿ, ಕೋನ ಒಂದು ಕೋನ ಐದು, ಕೋನ ಒಂದು ಕೋನ ಐದು, ಇದು ಒಂದು ಇಪ್ಪತ್ತೇಳು ಡಿಗ್ರಿ ಇದೆ, ಇದು ಒಂದು ಇಪ್ಪತ್ತೇಳು ಡಿಗ್ರಿ ಇದೆ. ಇವುಗಳಿಗೆ ಅನುರೂಪ ಕೋನಗಳು ಅಂತ ಕರಿತೀವಿ. ಈ ಕೋನಗಳು ಒಂದು ಇಪ್ಪತ್ತೇಳು, ಇದು ಒಂದು ಇಪ್ಪತ್ತೇಳು, ಕೋನ ಒಂದು ಮತ್ತು ಕೋನ ಐದು, ಈ ಎರಡೂ ಕೋನಗಳು ಅನುರೂಪ ಕೋನಗಳು ಅಂತ ನಾವು ಕರಿತೀವಿ. ನೆಕ್ಸ್ಟ್ ಇಲ್ಲಿದೆ ನೋಡಿ, ಕೋನ ಮೂರು ಮತ್ತು ಕೋನ ಏಳು. ಕೋನ ಮೂರು ಇಲ್ಲಿದೆ ನೋಡ್ರಿ, ಐವತ್ಮೂರು ಡಿಗ್ರಿ, ಇದು ಐವತ್ಮೂರು. ಈ ಕೋನ ತ್ರೀ ಏನಪ್ಪಾ, ಕೋನ ಎ ಎಫ್ ಜಿ, ನೆಕ್ಸ್ಟ್ ಕೋನ ಸಿ ಜಿ ಇ. ಈ ಎರಡು ಕೋನಗಳು ಏನದಾವಲ್ಲ ಅನುರೂಪ ಕೋನಗಳು ಅಂತ ನಾವು ಕರಿತೀವಿ. ಅದೇ ರೀತಿ ಆ ಕೋನ ನಾಲ್ಕು ಮತ್ತು ಕೋನ ಎಂಟು, ಕೋನ ನಾಲ್ಕು ಮತ್ತು ಕೋನ ಎಂಟು ಇವು ಅನುರೂಪ ಕೋನಗಳು ಅಂತ ಕರಿತೀವಿ. ಅನುರೂಪ ಕೋನಗಳು ಒಂದೇ ಬದಿಗೆ ಬರ್ತಾವಂತ ನಾವು ತಿಳ್ಕೊಬೇಕು, ಅವುಗಳ ಅಳತೆ ಒಂದೇ ಇರ್ತಾವಂತ ನಾನು ನಾವು ತಿಳ್ಕೋಬೇಕು. ಇಲ್ಲಿ ಈ ಛೇದಕ ರೇಖೆ ಬದಲಾವಣೆ ಆದಂಗೆಲ್ಲ ಈ ಕೋನಗಳು ಸಮಾನವಾದಂತ ಅಳತೆ ಇಟ್ಕೊಂಡು ಅವು ಬದಲಾವಣೆ ಹೊಂದುತ್ತಾವು ಅನ್ನೋದನ್ನ ಈ ಮೂಲಕ ಅರಿತುಕೋಬಹುದು. ನೋಡಿ, ಅನುರೂಪ ಕೋನಗಳು ಒಂದೇ ಬದಿ ಇರ್ತಾವು. ನೋಡಿ, ಇಲ್ಲಿ ಕೋನ ಎರಡು, ಕೋನ ಆರು, ಕೋನ ಒಂದು, ಕೋನ ಐದು, ನೆಕ್ಸ್ಟ್ ಕೋನ ಮೂರು, ಕೋನ ಏಳು, ಕೋನ ನಾಲ್ಕು, ಕೋನ ಎಂಟು, ಇವು ಅನುರೂಪ ಕೋನಗಳು ಅಂತ ನಾವು ಕರಿತೀವಿ, ಅನುರೂಪ ಕೋನಗಳಂತ ನಾವು ಕರಿತೀವಿ ಅಂತ. ನೆಕ್ಸ್ಟ್ ಇನ್ನ ಪರ್ಯಾಯ ಕೋನಗಳು. ಪರ್ಯಾಯ ಕೋನಗಳು ಅಂದ್ರೆ ಏನು ಅಂತ ಇಲ್ಲಿ ಫಾರ್ ಎಕ್ಸಾಂಪಲ್ ಮೂರು ಮತ್ತು ಆರು, ಕೋನ ಮೂರು ಮತ್ತು ಕೋನ ಆರು ಇಲ್ಲಿದೆ ನೋಡ್ರಿ ಪರ್ಯಾಯ ಕೋನಗಳು. ಈ ಛೇದಕ ರೇಖೆಯ ಒಂದ್ ಕಡೆ ಆ ಮೂರು ಇದೆ, ಛೇದ ರೇಖೆ ಛೇದಕ ರೇಖೆಯ ಇನ್ನೊಂದು ಕಡೆ ಇದು ಆರು ಇದೆ. ಕೋನ ಮೂರು ಮತ್ತು ಕೋನ ಆರು ಇದಕ್ಕ ಆ ಪರ್ಯಾಯ ಅಂತರ್ಕೋನಗಳು, ಅಂತರ್ ಒಳಗಡೆ ಪರ್ಯಾಯ ಅಂತರ್ಕೋನಗಳು ಅಂತ ನಾವು ನಾವು ಕರಿತೀವಿ. ಇಲ್ಲಿ ಆ ಕೋನ ತ್ರೀ, ಕೋನ ಸಿಕ್ಸ್, ಇವುಗಳ ಲಕ್ಷಣ ಏನಪ್ಪಾ ಅಂದ್ರೆ ಇವುಗಳ ಲಕ್ಷಣವೂ ಸಹಿತ ಇವು ಅಳತೆಯಲ್ಲಿ ಒಂದೇ ಆಗಿರ್ತಾವು. ಇದು ಐವತ್ಮೂರು ಡಿಗ್ರಿ ಇದೆ, ಇದು ಐವತ್ಮೂರು ಡಿಗ್ರಿ ಇದೆ. ಅದೇ ರೀತಿ ಕೋನ ನಾಲ್ಕು, ಕೋನ ನಾಲ್ಕು ಇದೆ ನೋಡಿ, ಈ ಕೋನ ನಾಲ್ಕು ಮತ್ತು ಕೋನ ಐದು ಇದೆ ನೋಡ್ರಿ. ಈ ಕೋನ ನಾಲ್ಕು ಮತ್ತು ಕೋನ ಐದು ಇವು ಆ ಪರ್ಯಾಯ ಕೋನಗಳು, ಅಂತರ್ ಪರ್ಯಾಯ ಅಂತರ್ಕೋನಗಳು ಅಂತ ನಾವು ಕರಿತೀವಿ. ನೋಡಿ, ನಿಮ್ಮೆ ಮೂರು ಮತ್ತು ಆರು ಈ ಸಮಾಂತರ ಸರಳರೇಖೆಗಳ ಮಧ್ಯದಲ್ಲಿ ಅಥವಾ ಒಳಗಡೆ ಇರತಕ್ಕಂತ ಪರ್ಯಾಯ ಕೋನಗಳು ಮೂರು ಮತ್ತು ಆರು. ಅದೇ ರೀತಿ ನಾಲ್ಕು ಮತ್ತು ಐದು ಕೋನಗಳಿದ್ದಾವಲ್ಲ, ಇವು ಈ ಛೇದಕ ರೇಖೆಯ ಆ ಎರಡು ಕಡೆ ಇರ್ತಾವು. ಒಂದ್ ಕಡೆ ಇದ್ದಿದ್ರೆ ಇನ್ನೊಂದ್ ಕಡೆ ಇರ್ತೈತಿ. ಇದು ಅಪೋಸಿಟ್ ಡೈರೆಕ್ಷನ್ ದಲ್ಲಿ ಇವು ಇರ್ತಾವು. ಆದರೆ ಅವುಗಳ ಕೋನಗಳ ಅಳತೆಗಳು ಒಂದೇ ಆಗಿರ್ತಾವದನ್ನ ಈ ಈ ಒಂದು ಆಕೃತಿಯ ಮೂಲಕ ನಾವು ತಿಳ್ಕೋಬಹುದು ಅಂತ. ಇವಕ್ಕ ನಾವು ಆ ಪರ್ಯಾಯ ಅಂತರ್ಕೋನಗಳು ಅಂತ ನಾವು ಕರಿತೀವಿ.
ಈ ಇನ್ನ ನೆಕ್ಸ್ಟ್ ಪರ್ಯಾಯ ಬಾಹ್ಯ ಕೋನಗಳು. ಬಾಹ್ಯ ಕೋನಗಳು ಹೊರಗಡೆ ಇರ್ತಕ್ಕಂಥವು. ಇಲ್ಲಿ ನೋಡಿ, ಕೋನ ಒಂದು ಇದೆ, ಇದರ ಪರ್ಯಾಯ ಕೋನ ಕೋನ ಎಂಟು. ಇವು ಈ ಸಮಾಂತರ ಸರಳರೇಖೆಗಳ ಹೊರಗಡೆ ಇರ್ತಕ್ಕಂಥ ಈ ಕೋನಗಳು ಕೋನ ಒಂದು, ಕೋನ ಎಂಟು. ಅದೇ ರೀತಿ ಕೋನ ಎರಡು, ಕೋನ ಏಳು. ಇವು ಆ ಪರ್ಯಾಯ ಬಾಹ್ಯ ಕೋನಗಳು ಅನ್ನೋದನ್ನ ಈ ಈ ಮೂಲಕ ನಾವು ಅರಿತುಕೋಬಹುದು ಅಂತ. ಇಲ್ಲಿ ಏನ ಛೇದಕ ರೇಖೆಯ ಪಾರ್ಶ್ವದಲ್ಲಿ ಅಂತರ್ಕೋನಗಳನ್ನು ಕಾಣ್ತೀವಿ, ಹೊರಗಡೆ ಬಾಹ್ಯ ಕೋನಗಳನ್ನ ನಾವು ಕಾಣ್ತೀವಿ ಅಂತ. ಇವುಗಳ ಲಕ್ಷಣಗಳನ್ನು ನೋಡೋಣ. ಇವುಗಳ ಲಕ್ಷಣಗಳು ಏನದಾವು ಈಗಾಗಲೇ ಅರ್ಥಕೊಂಡಿವಿ. ಇನ್ನೂ ಒಂದಿಷ್ಟು ಸ್ಪಷ್ಟಪಡಿಸಬೇಕಾದಾಗ ಇಲ್ಲಿ ನೋಡೋಣ. ಇನ್ನು ಒಂದು ಸ್ಪಷ್ಟಪಡಿಸಬೇಕಾದಾಗ ಇಲ್ಲಿ ನೋಡೋಣ ಏನಿದೆ ನೋಡಿ. ಎಫ್ ಆಕಾರವು ಅನುರೂಪ ಕೋನಗಳನ್ನು ಸೂಚಿಸುತ್ತದೆ. ಈ ಅನುರೂಪ ಕೋನಗಳು ಈಗಾಗಲೇ ಅಭ್ಯಾಸ ಮಾಡಿದ್ದೇವೆ. ಈ ಅನುರೂಪ ಕೋನಗಳಾಗಬೇಕಾದಾಗ ಅದರ ಆಕಾರ ಏನಾಗಿರ್ತದೆ ಅಂದ್ರೆ ಇಂಗ್ಲಿಷ್ ಅಕ್ಷರದ ಎಫ್ ಅಂತ ಆಗತ್ತೆ. ಈ ಕೋನ, ಈ ಕೋನ, ನೆಕ್ಸ್ಟ್ ಈ ಕೋನ ಮತ್ತು ಈ ಕೋನ ಬರ್ತಾ ಇದೆ. ಇವು ಅನುರೂಪ ಕೋನಗಳು ನಾವು ರಚನೆ ಮಾಡಿದಾಗ ಅದರ ಆಕಾರ ಎಫ್ ಆಕಾರದಲ್ಲಿ ಅವು ಸೂಚಿಸ್ತವು ಅನ್ನೋದನ್ನ ನಾವು ನೋಡೋಣ. ಇದು ಈ ಎರಡು ಕೋನಗಳು. ನೆಕ್ಸ್ಟ್ ಇಲ್ಲಿ ಮೇಲ್ಗಡೆ ಬಂದಾಗ ಇವು ಸಹಿತ ಎಫ್ ಆಕಾರವನ್ನ ಹೊಂದಿರ್ತಾವು ಅನ್ನೋದನ್ನ ಈ ಒಂದು ಆಕಾರದ ಮೂಲಕ ನಾವು ಅನುರೂಪ ಕೋನಗಳನ್ನ ಗುರುತಿಸಲು ಸಾಧ್ಯ, ಸರಳವಾಗಿ ನಾವು ಗುರುತಿಸ್ಕೋಬಹುದು ಅಂತ. ಇನ್ನು ನೆಕ್ಸ್ಟ್ ಝಡ್ ಆಕಾರವು ಪರ್ಯಾಯ ಕೋನಗಳನ್ನು ಸೂಚಿಸುತ್ತದೆ. ಪರ್ಯಾಯ ಕೋನಗಳು ಯಾಕೆ ಒಂದು ಛೇದಕ ರೇಖೆಯ ಎರಡು ಬದಿಗೆ ಇರ್ತಾವು. ಆ ಒಂದು ಬದಿ ಇನ್ನೊಂದು ಕೋನ ಇದ್ರೆ ಮತ್ತೊಂದು ಬದಿಗೆ ಇನ್ನೊಂದು. ಇದು ಛೇದಕ ರೇಖೆಯ ಆ ಎಡಗಡೆ ಒಂದು ಕೋನ ಇದ್ರೆ ಬಲಗಡೆ ಒಂದು ಇದೆ. ಇದು ಈ ಕೋನಗಳು ಝಡ್ ಆಕಾರವನ್ನು ಸೂಚಿಸುತ್ತವೆ. ಅದು ಈ ರೀತಿಯೂ ಇರಬಹುದು ಅಥವಾ ಈ ರೀತಿ ಇರಬಹುದು ಅಂತ. ಇದು ಪರ್ಯಾಯ ಕೋನಗಳು ಝಡ್ ಆಕಾರವನ್ನ ಸೂಚಿಸುತ್ತವೆ ಅನ್ನೋದನ್ನ ಈ ಒಂದು ಆಕಾರದ ಲಕ್ಷಣಗಳನ್ನ ತಿಳಿದುಕೊಂಡು ಆ ಪರ್ಯಾಯ ಕೋನ ಅನ್ನೋದನ್ನ ನಾವು ಗುರುತಿಸಿಕೊಳ್ಳಲು ಸಾಧ್ಯ ಆಗುತ್ತೆ ಅಂತ ಇಲ್ಲಿ ನೋಡೋಣ. ಇವುಗಳಾದ ಮೇಲೆ ನಿಮಗೆ ಈಗಾಗಲೇ ಅರ್ಥಕೊಂಡಿರಿ. ಈ ಚಿತ್ರದಲ್ಲಿ ಮುಂದಿನಗಳನ್ನು ಗುರುತಿಸಿರಿ. ಇಲ್ಲಿ ಅನುರೂಪ ಕೋನಗಳ ಜೋಡಿಗಳು ಯಾವದವು, ಎಲ್ಲಾ ಜೋಡಿಗಳನ್ನ ಬರೀರಿ. ಪರ್ಯಾಯ ಅಂತರ್ಕೋನಗಳ ಜೋಡಿಗಳು ಯಾವದವು ಅಂತ ಬರೀ. ಛೇದಕ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳ ಯಾವದವು ಅವನು ಬರೀರಿ. ಒಂದೇ ಪಾರ್ಶ್ವದಲ್ಲಿರ್ತಕ್ಕಂಥ ಅಂದ ಅಂತರ್ಕೋನಗಳು, ಒಂದೇ ಪಾರ್ಶ್ವ ಒಂದೇ ಮಗ್ಗಲಿರ್ತಕ್ಕಂಥ ಅಂತರ್ಕೋನಗಳು ಯಾವದವು ಆ ಜೋಡಿಗಳು ಬರ್ರಿ. ಮುಂದೆ ಈಗಾಗಲೇ ಕಲಿತಂತ ಶೃಂಗಾಭಿಮುಖ ಕೋನಗಳು ಯಾವ್ಯಾವು ಅನ್ನೋದನ್ನ ನಿಮ್ಮ ಹಿಂದಿನ ಅಭ್ಯಾಸದ ಆಧಾರದ ಮೇಲೆ ಈ ಶೃಂಗಾಭಿಮುಖ ಕೋನಗಳನ್ನ ನೀವು ಬರಿತೀರಿ ಅಂತ ನಾ ಈ ಮೂಲಕ ಆಶಿಸುತ್ತೇನೆ. ಆ ಈ ಈ ವಿಡಿಯೋನ ವೀಕ್ಷಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು.